ಸೊ ಹಾಗೆ ಗಮನಿಸಬಹುದು, ನಾನು ಕಂಟಿನ್ಯೂ ಆಗಿ ಈಗ ಐದು ಬಲ್ಬ್ಗಳನ್ನು ಕೂಡ ಎಟ್ ಎ ಟೈಮ್ ಆಗಿ ಕೂಡ ಯೂಸ್ ಮಾಡ್ತೀನಿ. ಹಾಗೆ ನಿಮಗೆ ಲೈವ್ ಆಗಿ ನಾನು ಪ್ರಾಕ್ಟಿಕಲ್ ಆಗಿ ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೊಳ್ಳೋದನ್ನ ಕೂಡ ತೋರಿಸ್ಕೊಡ್ತೀನಿ. ಸೊ ಗಮನಿಸಬಹುದು, ಮೊಬೈಲ್ ಕೂಡ ನಿಮಗೆ ಈ ಒಂದು ಇನ್ವರ್ಟರ್ ಇಂದನೂ ಕೂಡ ಚಾರ್ಜ್ ಆಗುವಂತ ದೃಶ್ಯ ಕೂಡ ನೀವು ನೋಡಬಹುದು. ಈ ಒಂದು ಯು ಪಿ ಎಸ್ ಅಲ್ಲಿ ನೀವು ಒಂದ್ ಬಲ್ಬ್ ಏನಾದರೂ ಯೂಸ್ ಮಾಡ್ತೀನಿ ಅಂತಂದ್ರೆ ಹದಿನಾರರಿಂದ ಹದಿನೇಳು ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಅನ್ನೋದು ಸಿಗುತ್ತೆ. ಸೊ ನೀವು ಎರಡು ಬಲ್ಬ್ಗಳನ್ನು ಕೂಡ ಎಟ್ ಎ ಟೈಮ್ ಆಗಿ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಸೊ ಇದರಲ್ಲಿ ಎಂಟರಿಂದ ಒಂಬತ್ತು ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಅನ್ನೋದು ಸಿಗುತ್ತೆ. ಟು Gadget World Kannada. ನನ್ನ ಹತ್ರ ಇವತ್ತು ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಅಂತ ವಿ ಆನ್ ಅನ್ನುವಂಥ ಎರಡು ಇನ್ವರ್ಟರ್ಗಳಿವೆ. ಎರಡೂ ಕೂಡ ಸೋಲಾರ್ ಇಂದ ವರ್ಕ್ ಆಗುವಂಥ ಎರಡು ಇನ್ವರ್ಟರ್ಗಳು. ಇದಕ್ಕೆ ಯಾವುದೇ ತರದ ಕರೆಂಟ್ನ ಅವಶ್ಯಕತೆ ಇರಲ್ಲ ಅಂತ ಹೇಳ್ಬೋದು. ಸೊ ಈ ಹಳ್ಳಿ ಕಡೆ ಆಗಿರಲಿ ಅಥವಾ ನಿಮ್ಮ ಮನೆಯಲ್ಲಿ ಕರೆಂಟ್ನ ಸಮಸ್ಯೆ ಆಗಿರಲಿ, ಸೊ ಇಂಥ ಕಡೆ ಸಮಸ್ಯೆ ಇದ್ದಲ್ಲಿ ಈ ಎರಡು ಸೋಲಾರ್ ಇನ್ವರ್ಟರ್ಗಳನ್ನ ಆರಾಮಾಗಿ ನೀವು ಬಳಸ್ಕೋಬಹುದು. ನನ್ನ ಹತ್ರ ಎರಡು ವೇರಿಯಂಟ್ಗಳ ಸೋಲಾರ್ ಇನ್ವರ್ಟರ್ಗಳು ಕೂಡ ಇದೆ. ಮೊದಲಿಗೆ ಒಂದು ಸಿಕ್ಸ್ ಎಚ್ ಬ್ಯಾಟರಿ ಇರುವಂತಹ ಒಂದು Solar inverter ಇದ್ರೆ, ಇನ್ನೊಂದು ಟ್ವೆಲ್ ಎಚ್ ಲಿಥಿಯಂ ಬ್ಯಾಟರಿ ಇರುವಂತಹ ಇನ್ವರ್ಟರ್ ಕೂಡ ಇದೆ. ಅಂದ್ರೆ ನಿಮಗೆ ಎಷ್ಟು ಅವರ್ಗಳ ಅವಶ್ಯಕತೆ ಇದೆಯೋ ಅದಕ್ಕೆ ತಕ್ಕಂತೆ ನೀವು ಈ ಒಂದು ಇನ್ವರ್ಟರ್ಗಳನ್ನ ತಗೊಳ್ಬೋದು. ಮೊದಲಿಗೆ ಗಮನಿಸೋದಾದ್ರೆ ಎರಡು ಇನ್ವರ್ಟರ್ಗಳು ನೋಡೋಕ್ಕೆ ಒಂದೇ ತರ ಕಂಡ್ರೂ ಕೂಡ ಇದರಲ್ಲಿರುವಂಥ ಬ್ಯಾಟ್ರಿ ಕೆಪಾಸಿಟಿ ಡಿಫ್ರೆಂಟ್ ಆಗಿರುತ್ತೆ. ಅಂದ್ರೆ ಸಿಕ್ಸ್ ಎಚ್ ಬ್ಯಾಟ್ರಿನ ಒಂದು ಇನ್ವರ್ಟರ್ ಅಳವಡಿಸಿದ್ರೆ ಇನ್ನೊಂದು ಇನ್ವರ್ಟರ್ ಅಲ್ಲಿ ಟ್ವೆಲ್ ಎಚ್ ಲಿಥಿಯಂ ಬ್ಯಾಟ್ರಿನ ಅಳವಡಿಸಿರ್ತೀವಿ. ಸೊ ಎರಡೂ ಕೂಡ ನೋಡೋಕ್ಕೆ ಸೇಮ್ ಸ್ಪೆಸಿಫಿಕೇಶನ್ ಹೊಂದಿದೆ, ಬಟ್ ಬ್ಯಾಟ್ರಿ ಪ್ಯಾನಲ್ಲು ಮತ್ತೆ ಇದರಲ್ಲಿರುವಂಥ ಬಲ್ಬು ತುಂಬಾನೇ ವ್ಯತ್ಯಾಸ ಇರುತ್ತೆ. ಸೊ ಮೊದಲಿಗೆ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಮೊದಲಿಗೆ ಸಿಕ್ಸ್ ಎಚ್ನ ಒಂದು ಲಿಥಿಯಂ ಬ್ಯಾಟ್ರಿ ನೋಡೋಕ್ಕೆ ನಿಮಗೆ ಈ ತರ ಕಾಣಿಸುತ್ತೆ, ಅಂದ್ರೆ ಇನ್ವರ್ಟರ್ ನೋಡೋಕ್ಕೆ ನಿಮಗೆ ಈ ತರ ಕಾಣಿಸುತ್ತೆ. ಸೊ ಇದರಲ್ಲಿ ನೀವು ಇಲ್ಲಿ ಗಮನಿಸ್ಕೋಬಹುದು, ಮೊದಲಿಗೆ ಇಲ್ಲಿ ಸ್ವಿಚ್ ಆಫ್ ಮತ್ತೆ ಆನ್ ಮಾಡೋಕ್ಕೆ ಒಂದು ಬಟನ್ ಸಹ ನೀಡಿದೀವಿ. ಸೊ ಆನ್ ಮಾಡಿದ ತಕ್ಷಣ ನಿಮಗೆ ಪವರ್ ಆನ್ ಅನ್ನೋ ಒಂದು ಒಂದು ಇಂಡಿಕೇಶನ್ ಕೂಡ ಕೊಡುತ್ತೆ. ಸೊ ಹಾಗೆ ಬ್ಯಾಟ್ರಿ ಲೋ ಇದ್ರೆ ಬ್ಯಾಟ್ರಿ ಲೋ ಇಂಡಿಕೇಶನ್ ಕೂಡ ಕೊಡುತ್ತೆ. ಹಾಗೆ ಇದನ್ನ ನೀವು ಚಾರ್ಜ್ ಮಾಡ್ಕೊಳ್ಬೇಕು ಅಂತಂದ್ರೆ ಇದನ್ನ ಸೋಲಾರಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಈ ಒಂದು ಮಳೆಗಾಲ ಟೈಮಲ್ಲಾಗಿರ್ಲಿ ಅಂತ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಮೂರ್ ದಿನ ನಾಲ್ಕು ದಿನ ಕಂಟಿನ್ಯೂ ಮಳೆ ಇರುತ್ತೆ. ಸೊ ಅಂತ ಸಮಯದಲ್ಲಿ ಚಾರ್ಜ್ ಆಗಿಲ್ಲ ಅಂದ್ರೂ ಕೂಡ ನೀವು ಕರೆಂಟ್ ಮೂಲಕನೂ ಕೂಡ ಚಾರ್ಜ್ ಕೂಡ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಒಂದು ಪಾಯಿಂಟ್ ಕೂಡ ಕೊಟ್ಟಿದ್ದೀವಿ. ಸೊ ಈ ಒಂದು ಪಾಯಿಂಟ್ ಇಂದಾನೆ ನೀವು ಸೋಲಾರಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು ಮತ್ತೆ ಕರೆಂಟಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು. ಸೊ ಹಾಗೆ ಇಲ್ಲಿ ಗಮನಿಸಿದ್ರೆ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪ ಅಂದ್ರೆ ಇಲ್ಲಿ ಮೊಬೈಲ್ ಕೂಡ ನೀವು ಚಾರ್ಜ್ ಮಾಡ್ಕೋಬಹುದು. ಇಲ್ಲಿ ಗಮನಿಸಬಹುದು, ಒಂದು ಮೊಬೈಲ್ ಚಾರ್ಜಿಂಗ್ ಒಂದು ಆಪ್ಷನ್ ಕೂಡ ಕೊಟ್ಟಿದ್ದೀವಿ. ಸೊ ಈ ಒಂದು ಆಪ್ಷನ್ ಇಂದ ನೀವು ಮೊಬೈಲ್ ಕೂಡ ಕೂಡ ಚಾರ್ಜ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇಲ್ಲಿ ಮೂರು ಬಲ್ಬ್ಗಳನ್ನು ಕೂಡ ನೀವು ಹಾಕೊಳ್ಬೋದು. ಫಸ್ಟ್ ನೋಡ್ಬೋದು ಲೋಡ್ ಒನ್, ಲೋಡ್ ಟೂ ಮತ್ತೆ ಲೋಡ್ ತ್ರೀ ಅಂತ ಇದೆ. ಸೊ ಇಲ್ಲಿ ಮೂರು ಬಲ್ಬ್ಗಳನ್ನು ಕೂಡ ಹಾಕ್ಬೋದು. ಸೊ ನಾನು ಅದನ್ನ ಪ್ರಾಕ್ಟಿಕಲ್ ಆಗಿ ಈಗ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ಗಮನಿಸ್ಬೋದು, ನಾವು ಒಂದೊಂದು ಬಲ್ಬು ಕೂಡ ನಿಮಗೆ ಫೈವ್ ವ್ಯಾಟ್ನ ಬಲ್ಬ್ನ ಕೊಟ್ಟಿರ್ತೀವಿ. ಫೈವ್ ವ್ಯಾಟ್ ಬಲ್ಬ್ ಕೊಟ್ಟರು ಕೂಡ ಒಳ್ಳೆ ಕ್ವಾಲಿಟಿದಾಗಿರುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಫೈವ್ ಮೀಟರ್ ಉದ್ದದ ಒಂದು ವೈರ್ನು ಕೂಡ ಕೊಟ್ಟಿರ್ತೀವಿ. ಸೊ ಗಮನಿಸ್ಬೋದು. ಹಾಗೆ ವೈರ್ನ ಜೊತೆಗೆ ಪ್ರತ್ಯೇಕವಾದ ಲೈಟ್ ಆಫ್ ಮತ್ತೆ ಆನ್ ಮಾಡೋಕ್ಕೂ ಕೂಡ ಕೊಟ್ಟಿರ್ತೀವಿ. ಸೊ ಇದು ಯಾವುದಕ್ಕೆಲ್ಲ ಯೂಸ್ ಆಗ್ತದೆ ಅಂದ್ರೆ, ಈಗ ನೀವು ಒಂದು ಹಾಲ್ಗೆ ಹಾಕಿರ್ತೀರಾ, ಒಂದು ರೂಮ್ಗೆ ಹಾಕಿರ್ತೀರಾ, ಸೊ ಇನ್ನೊಂದು ಔಟ್ ಸೈಡ್ ಹಾಕಿರ್ತೀರಾ. ಸೊ ಅದಕ್ಕೆ ಪ್ರತ್ಯೇಕವಾದ ಬಟನ್ ಸಹ ನೀಡಿದ್ದೀವಿ. ಸೊ ನಿಮಗೆ ಆ ಲೈಟ್ ಬೇಡ ಅಂತಂದ್ರೆ ನೀವು ಇಲ್ಲಿಂದನೂ ಕೂಡ ಆಫ್ ಮಾಡಬೇಕು. ಸೊ ಈ ಇನ್ವರ್ಟರ್ ಹತ್ರ ಬರಬೇಕು, ಇಲ್ಲೇ ಆಫ್ ಮಾಡ್ಬೇಕಂತೇನಿಲ್ಲ, ಈ ಬಲ್ಬ್ ಮೂಲಕನೇ ಕೂಡ ನೀವು ಈ ಥರ ಆನ್ ಮಾಡ್ಕೊಳ್ಬೇಕು. ಇನ್ನೊಂದೇನಪ್ಪ ಅಂದ್ರೆ ಬ್ರೈಟ್ ಗಮನಿಸ್ಕೋಬಹುದು ನೀವು, ಫೈವ್ ವ್ಯಾಟ್ನ ಒಂದು ಎಲ್ ಇ ಡಿ ಬಲ್ಬ್ ಇದಾಗಿರುವಂಥದ್ದು. ಸೊ ಬಲ್ಬ್ನ ಬ್ರೈಟ್ನೆಸ್ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಹಾಗೆ ನೀವು ಕಂಟಿನ್ಯೂ ಆಗಿ ಮೂರು ಬಲ್ಬ್ಗಳನ್ನು ಹಾಕೊಳ್ಬೋದು. ಯಾವುದರಲ್ಲಿ? ಈ ಒಂದು ಸಿಕ್ಸ್ ಎಚ್ ಲಿಥಿಯಂ ಬ್ಯಾಟ್ರಿಯಲ್ಲಿ ಕಂಟಿನ್ಯೂ ಆಗಿ ನೀವು ಮೂರು ಬಲ್ಬ್ಗಳನ್ನು ರನ್ ಮಾಡ್ಬೋದು. ಸೊ ಗಮನಿಸ್ಬೋದು, ಸೆಕೆಂಡ್ ಬಲ್ಬ್, ಹಾಗೆ ನಾನು ಮೂರನೇ ಬಲ್ಬ್ ಕೂಡ ಹಾಕ್ತಿದ್ದೀನಿ ಈಗ. ಸೊ ಮೂರು ಬಲ್ಬ್ಗಳು ಕೂಡ ನೀವು ಒಂದೇ ಸಮಯದಲ್ಲಿ ಉರಿಸ್ಬೋದು. ಸೊ ಗಮನಿಸ್ಬೋದು, ಇದರಲ್ಲಿ ಇದ್ರ ಜೊತೆಗೆ ನಾವು ಈ ಒಂದು ಸಿಕ್ಸ್ ಎ ಎಚ್ ಬ್ಯಾಟ್ರಿ ಅಂದರೆ ಒಂದು ಸಿಕ್ಸ್ ಎಚ್ ಇನ್ವರ್ಟರ್ನ ಜೊತೆಗೆ ಏನೇನೆಲ್ಲ ಕೊಡ್ತೀವಿ ಅಂತ ಹೇಳೋದಾದ್ರೆ, ಇದರಲ್ಲಿ ನಿಮಗೆ ಟ್ವೆಂಟಿ ವ್ಯಾಟ್ನ ಪಾಲಿಕ್ರಿಸ್ಟಲನ್ ಹೊಂದಿರುವಂಥ ಸೋಲಾರ್ ಪ್ಲೇಟ್ನ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂರು ಬಲ್ಬ್ಗಳನ್ನು ಕೂಡ ಕೊಡ್ತಿದ್ದೀವಿ. ಹಾಗೆ ಒಂದು ಇನ್ವರ್ಟರ್ ಕೂಡ ಬರುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಲಿಥಿಯಂ ಬ್ಯಾಟ್ರಿ ಇರುವಂಥ ಯು ಪಿ ಎಸ್. ಸೊ ನೀವು ಹೊರಗಡೆ ತೊಗೊಂಡ್ರೆ ಸಾವಿರದ ಎಂಟುನೂರು ಎರಡು ಸಾವಿರ ರೂಪಾಯಿಗೆಲ್ಲ ಆ ಬೇರೆ ಬ್ಯಾಟ್ರಿ ಬರುತ್ತೆ, ಇಷ್ಟು ದೊಡ್ಡ ಪ್ಯಾನಲ್ ಕೂಡ ಇರಲ್ಲ, ಅದು ವಿತೌಟ್ ವಾರಂಟಿ ಕೂಡ ಇರ್ತದೆ. ಇದೇನಪ್ಪ ಅಂದ್ರೆ ಪ್ಯೂರ್ ನಿಮಗೆ ಲಿಥಿಯಂ ಬ್ಯಾಟ್ರಿ ಇರುವಂಥದ್ದು. ಒಂದು ಸಲ ಈ ಬ್ಯಾಟ್ರಿ ಏನಾದರೂ ನೀವು ಅಳವಡಿಸ್ಕೊಂಡ್ರೆ ನಿಮಗೆ ನಾಲ್ಕರಿಂದ ಐದು ವರ್ಷವರೆಗೂ ಕೂಡ ಬಾಳಿಕೆ ಬರುವಂಥ ಒಂದು ಬ್ಯಾಟ್ರಿ ಅಂತ ಹೇಳ್ಬೋದು. ಅದಾದ ನಂತರ ನಾಲ್ಕೈದು ವರ್ಷ ಆದಮೇಲೆ ಕೂಡ ನೀವು ಅದನ್ನು ಚೇಂಜ್ ಕೂಡ ಮಾಡ್ಕೊಳ್ಬೋದು. ಸೊ ಗಮನಿಸ್ಬೋದು, ಟ್ವೆಂಟಿ ವ್ಯಾಟ್ನ ಒಂದು ಸೋಲಾರ್ ಪ್ಯಾನಲ್, ಮೂರು ಬಲ್ಬ್ಗಳ ಜೊತೆಗೆ ಈ ಒಂದು ಇನ್ವರ್ಟರ್ ಕೂಡ ಫುಲ್ ಕಿಟ್ ಬರುವಂಥದ್ದು. ಸೊ ಈ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ಐನೂರು ರೂಪಾಯಿಗೆ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಇಲ್ಲ ಸರ್, ನನಗೆ ಇನ್ನೂ ಒಂದು ವರ್ಷ ಎಕ್ಸ್ಟೆಂಡ್ ವಾರಂಟಿ ಬೇಕು ಅಂದ್ರೆ ನೀವು ಮತ್ತೆ ಮುನ್ನೂರು ರೂಪಾಯಿ ಏನಾದರೂ ಎಕ್ಸ್ಟ್ರಾ ಪೇ ಮಾಡಿದ್ರೆ ನಿಮಗೆ ಎರಡು ವರ್ಷಗಳ ಕಾಲ ವಾರಂಟಿ ಕೂಡ ನಮ್ಮ ಕಡೆಯಿಂದ ಸಿಗ್ತಾ ಇದೆ. ಸೊ ಗಮನಿಸ್ಬೋದು, ಒಂದು ಬಲ್ಬ್ ಏನಾದರೂ ನೀವು ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಹತ್ತರಿಂದ ಹನ್ನೊಂದು ಗಂಟೆಗಳ ಕಾಲ ಅಷ್ಟು ನಿಮಗೆ ಬ್ಯಾಕಪ್ ಬರುತ್ತೆ. ಅಂದ್ರೆ ಒಂದೇ ಒಂದು ಬಲ್ಬ್ ನೀವೇನಾದರೂ ಯೂಸ್ ಮಾಡ್ತೀನಿ ಅಂತಂದ್ರೆ, ಇಲ್ಲ ನೀವು ನೀವು ಎರಡು ಬಲ್ಬ್ ಏನಾದ್ರು ಯೂಸ್ ಮಾಡ್ತೀನಿ ಅಂದ್ರೆ ಐದರಿಂದ ಆರು ಗಂಟೆಗಳಷ್ಟು ಸೊ ನಿಮಗೆ ಬ್ಯಾಕಪ್ ಬರುತ್ತೆ. ಇನ್ನು ಮೂರು ಬಲ್ಬು ನೀವು ಎಟ್ ಎ ಟೈಮ್ ಒಂದೇ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂತಂದ್ರೆ ಸೊ ಇದು ನಿಮಗೆ ಒಂದು ಮೂರರಿಂದ ನಾಲ್ಕು ಗಂಟೆಗಳಷ್ಟು ಕಾಲ ನಿಮಗೆ ಬ್ಯಾಕಪ್ ಅನ್ನೋದು ಸಿಗುತ್ತೆ. ನಿಮಗೆ ಸಿಕ್ಸ್ ಎಚ್ ಗಿಂತ ಜಾಸ್ತಿ ಬ್ಯಾಕಪ್ ಅನ್ನೋದೇನಾದರೂ ಬೇಕು ಅಂತಂದ್ರೆ ನಮ್ಮ ಹತ್ರ ಇನ್ನೊಂದು ವೇರಿಯಂಟ್ ಕೂಡ ಇದೆ. ಇಲ್ಲಿ ಗಮನಿಸಬಹುದು, ಇದ್ರ twelve A H lithium battery ಇರುವಂತಹ ಇನ್ವರ್ಟರ್. ಸೊ ಇದ್ರ ಜೊತೆಗೆ ಒಂದು ಇನ್ವರ್ಟರ್ ಜೊತೆಗೆ ಇದರಲ್ಲಿ ನಿಮಗೆ ಐದು ಬಲ್ಬ್ಗಳನ್ನು ಕೊಡ್ತಾ ಇದೀವಿ. ಅದರಲ್ಲಿ ಮೂರು ಬಲ್ಬ್ ಇದ್ರೆ ಇದರಲ್ಲಿ ಐದು ಬಲ್ಬ್ಗಳ ಜೊತೆಗೆ ಬರ್ತಾ ಇದೆ. ಹಾಗೆ ಇದರಲ್ಲಿ ಟ್ವೆಂಟಿ ವ್ಯಾಟ್ ಸೋಲಾರ್ ಪ್ಯಾನಲ್ ಇದ್ರೆ ಇದರಲ್ಲಿ ಫಾರ್ಟಿ ವ್ಯಾಟ್ ಪಾಲಿಕ್ರಿಸ್ಟಲನ್ ಹೊಂದಿರುವಂತಹ ಒಂದು ಸೋಲಾರ್ ಪ್ಲೇಟ್ ಕೂಡ ಕೊಡ್ತಾ ಇದೀವಿ. ಅದರಲ್ಲೆಲ್ಲ ಏನು ಆಪ್ಷನ್ಗಳಿರುತ್ತೋ ಸೇಮ್ ಆಸ್ ಯೂಸಲ್ ಇದರಲ್ಲೂ ಕೂಡ ಅದೇ ಆಪ್ಷನ್ಗಳಿರುತ್ತೆ. ಬಟ್ ಏನಪ್ಪ ಅಂದ್ರೆ ಬ್ಯಾಕಪ್ ಅನ್ನೋದು ಇದರಲ್ಲಿ ಜಾಸ್ತಿ ಇರುತ್ತೆ, ಮತ್ತೆ ಸೋಲಾರ್ ಪ್ಲೇಟ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಲೈಟ್ಗಳು ಕೂಡ ಅದರಲ್ಲಿ ಮೂರಿದ್ರೆ ಇದರಲ್ಲಿ ಐದು ಕೂಡ ಇರುತ್ತೆ. ಸೊ ಇದರಲ್ಲೂ ಕೂಡ ನೀವು ಗಮನಿಸ್ಕೋಬಹುದು, ನಿಮಗೆ ಪವರ್ ಆನ್ ಮತ್ತೆ ಆಫ್ ಮಾಡೋಕ್ಕೆ ಮತ್ತೆ ಮೂರು ಬಲ್ಬ್ಗಳನ್ನು ಕೂಡ ನೀವು ಎಟ್ ಎ ಟೈಮ್ ಯೂಸ್ ಕೂಡ ಮಾಡ್ಕೋಬಹುದು. ಬೇಕು ಅಂತಂದ್ರೆ ಐದು ಬಲ್ಬ್ಗಳನ್ನು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಕೆಲವೊಂದಷ್ಟು ಎಕ್ಸ್ಟೆಂಡರ್ ವೈರ್ ಕೂಡ ಕೊಟ್ಟಿರ್ತೀವಿ, ಇದನ್ನ ಹಾಕೊಂಡು ನೀವು ಐದರಿಂದ ಆರು ಬಲ್ಬ್ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಇದರಲ್ಲೂ ಕೂಡ ನೀವು ಮೊಬೈಲ್ ಕೂಡ ಚಾರ್ಜ್ ಕೂಡ ಮಾಡ್ಕೋಬಹುದು. ಸೊ ಇದರಲ್ಲೂ ಕೂಡ ನಿಮಗೆ ಸೋಲಾರಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು ಅಥವಾ ಕರೆಂಟಿಂದನೂ ಕೂಡ ಚಾರ್ಜ್ ಕೂಡ ಮಾಡ್ಕೋಬಹುದು. ಸೊ ಈ ಮಳೆಗಾಲ ಟೈಮಲ್ಲಿ ಮೂರರಿಂದ ನಾಲ್ಕು ದಿನ ಕಂಟಿನ್ಯೂ ಮಳೆ ಇದ್ರೆ, ಸೊ ಸನ್ಲೈಟ್ ಕಂಪ್ಲೀಟ್ ಇಲ್ಲ ಇಲ್ಲ ಅಂತಾದ್ರೆ ಸೊ ನೀವು ಇದನ್ನ ಕರೆಂಟಿಂದನೂ ಕೂಡ ಆರಾಮಾಗಿ ಚಾರ್ಜ್ ಕೂಡ ಮಾಡ್ಕೋಬಹುದು. ಇನ್ನೊಂದು ಇನ್ವರ್ಟರ್ ಏನಪ್ಪಾ ಅಂದ್ರೆ ಎಲ್ಲವೂ ಕೂಡ ಒಂದೇ ಸೈಜಲ್ಲಿ ಇರುತ್ತೆ, ಅಂದ್ರೆ ಕಾಂಪ್ಯಾಕ್ಟ್ ಸೈಜಲ್ಲಿ. ಸೊ ಗಮನಿಸಬಹುದು, ಇದನ್ನ ನೀವು ಎಲ್ಲಿ ಬೇಕಾದ್ರೂ ಕೂಡ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗೋಕೆ ಸುಲಭ ಆಗ್ಲಿ ಅನ್ನೋದಕ್ಕೋಸ್ಕರ ಅದು ಚಿಕ್ಕದಾಗಿರುವಂತ ಒಂದು ಆ ಒಂದು ಬಾಕ್ಸ್ ಅಲ್ಲಿ ಇದನ್ನ ನಾವು ರೆಡಿ ಮಾಡಿದೀವಿ. ಸೊ ನಮ್ಮ ಹತ್ರ ಈ ಸಿಕ್ಸ್ ಎಚ್ ಟ್ವೆಲ್ ಎಚ್ ಮಾತ್ರ ಅಂತಲ್ಲ, ಸೊ ನಿಮ್ಗೆ ಏಯ್ಟೀನ್ ಎಚ್ ಬೇಕು ಅಂದ್ರೆ, ಟ್ವೆಂಟಿ ಫೋರ್ ಎಚ್ ಬೇಕು ಅಂತಂದ್ರೆ, ಸೊ ನಿಮಗೆ ಎಷ್ಟೆಷ್ಟು ಬ್ಯಾಕಪ್ ಅನ್ನೋದೇನು ಬೇಕು ಅಂತ ನಮಗೆ ಹೇಳಿದ್ರೆ ಸಾಕು, ಅದಕ್ಕೆ ತಕ್ಕಾಗಿ ನಾವು ರೆಡಿ ಮಾಡಿ ಕೂಡ ಈ ಒಂದು ಸೋಲಾರ್ ಇನ್ವರ್ಟರ್ಗಳನ್ನ ಕೊಡ್ತೀವಿ. ಸೊ ಈ ಒಂದು ಟ್ವೆಲ್ ಎಚ್ ಲಿಥಿಯಂ ಬ್ಯಾಟ್ರಿಯಲ್ಲಿ ಎಷ್ಟು ಅವರ್ ನಿಮಗೆ ಬ್ಯಾಕಪ್ ಅನ್ನೋದು ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಒಂದು ಟ್ವೆಲ್ ಎಚ್ ಲಿಥಿಯಂ ಬ್ಯಾಟ್ರಿಯಲ್ಲಿ ಐದು ಬಲ್ಬ್ಗಳನ್ನು ನೀವು ಎಟ್ ಅ ಟೈಮ್ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಮೊದಲಿಗೆ ಗಮನಿಸಬಹುದು. ಸೊ ಹಾಗೆ ಗಮನಿಸಬಹುದು, ನಾನು ಕಂಟಿನ್ಯೂ ಆಗಿ ಈಗ ಐದು ಬಲ್ಬ್ಗಳನ್ನು ಕೂಡ ಎಟ್ ಎ ಟೈಮ್ ಆಗಿ ಕೂಡ ಯೂಸ್ ಮಾಡಿದ್ದೀನಿ. ಗಮನಿಸಬಹುದು, ಐದು ಬಲ್ಬ್ಗಳು ಕೂಡ ಎಟ್ ಎ ಟೈಮ್ ಆಗಿ ಯೂಸ್ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮಗೆ ಲೈವ್ ಆಗಿ ನಾನು ಪ್ರಾಕ್ಟಿಕಲ್ ಆಗಿ ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೊಳ್ಳೋದನ್ನ ಕೂಡ ತೋರಿಸ್ಕೊಡ್ತೀನಿ. ಸೊ ಗಮನಿಸ್ಬೋದು, ಮೊಬೈಲ್ ಕೂಡ ನಿಮಗೆ ಈ ಒಂದು ಇನ್ವರ್ಟರಿಂದನೂ ಕೂಡ ಚಾರ್ಜ್ ಆಗುವಂಥ ದೃಶ್ಯ ಕೂಡ ನೀವು ನೋಡ್ಬೋದು. ಸೊ ಇನ್ನು ಒಂದು ಬಲ್ಬ್ ಯೂಸ್ ಮಾಡಿದ್ರೆ ನಿಮಗೆ ಎಷ್ಟು ಅವರ್ ಬ್ಯಾಕಪ್ ಅನ್ನೋದು ಸಿಗುತ್ತೆ ಅಂತಂದರೆ, ಈ ಈ ಒಂದು ಯು ಪಿ ಎಸ್ ಅಲ್ಲಿ ನೀವು ಒಂದು ಬಲ್ಬ್ ಏನಾದರೂ ಯೂಸ್ ಮಾಡ್ತೀನಿ ಅಂತಂದರೆ ಹದಿನಾರರಿಂದ ಹದಿನೇಳು ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಅನ್ನೋದು ಸಿಗುತ್ತೆ. ಸೊ ನೀವು ಎರಡು ಬಲ್ಬ್ಗಳನ್ನು ಕೂಡ ಎಟ್ ಎ ಟೈಮ್ ಆಗಿ ಯೂಸ್ ಮಾಡ್ತೀನಿ ಅಂತಂದರೆ ನಿಮಗೆ ಸೊ ಇದರಲ್ಲಿ ಎಂಟರಿಂದ ಒಂಬತ್ತು ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಅನ್ನೋದು ಸಿಗುತ್ತೆ. ಹಾಗೆ ನೀವೇನಾದರೂ ಮೂರು ಬಲ್ಬ್ ಏನಾದರೂ ಯೂಸ್ ಮಾಡ್ತೀನಿ ಅಂತಂದರೆ ಐದರಿಂದ ಆರು ಗಂಟೆಗಳಷ್ಟು ಬ್ಯಾಕಪ್ ಅನ್ನೋದು ಸಿಗುತ್ತೆ. ಹಾಗೆ ನೀವು ಐದು ಬಲ್ಬ್ಗಳನ್ನು ಕೂಡ ಎಟ್ ಎ ಟೈಮ್ ಯೂಸ್ ಮಾಡ್ತೀನಿ ಅಂದರೆ ಮೂರರಿಂದ ನಾಲ್ಕು ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಅನ್ನೋದು ಕೂಡ ಈ ಒಂದು ಇನ್ವರ್ಟರ್ ಕೂಡ ಸಿಗುತ್ತೆ. ಸೊ ಈ ಒಂದು ಟ್ವೆಲ್ ಎಚ್ ನ ಲಿಥಿಯಂ ಬ್ಯಾಟರಿಯ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ. ಸೊ ನಿಮಗೆ ಎಕ್ಸ್ಟ್ರಾ ಇನ್ನೊಂದು ವರ್ಷ ವಾರಂಟಿ ಬೇಕು ಅಂತಂದ್ರೆ ಒಂದು ವರ್ಷ ವಾರಂಟಿ ಅಂತ ಕೊಡ್ತೀವಿ, ಇನ್ನೊಂದು ವರ್ಷ ವಾರಂಟಿ ಬೇಕು ಅಂದ್ರೆ ಮತ್ತೆ ನೀವು ತ್ರೀ ಹಂಡ್ರೆಡ್ ರುಪೀಸ್ ಏನಾದರೂ ಪೇ ಮಾಡಿದ್ರೆ ಎರಡು ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ ಏನಾದ್ರು ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ಇದೇ ಥರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಇದೇ ಥರದ ಯೂಸ್ಫುಲ್ ವಿಡಿಯೋಗಳು ನಾವು ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು, ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಸ್ಟ್ರೀಟ್ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ಚೆಕ್ ಮಾಡಿಬಿಟ್ಟು ಕೂಡ ತೊಗೊಂಡು ಹೋಗ್ಬೋದು. ಇಲ್ಲಾಂದ್ರೆ all over Karnataka delivery facility ಕೂಡ ಇದೆ. ಸೊ ನಿಮಗೆ ಕೊರಿಯರ್ ಮೂಲಕ ನಾವು ಕಳಿಸುವಂಥ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ಸೊ ನಿಮ್ಗೆ ಏನಾದರೂ ಬೇಕಿದ್ದರೆ ಸ್ಕ್ರೀನ್ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.